ಸರಿ ಲೋಗೋ ಹಾಗೆ ಲೋಗೋ
ಸರ್, ಈಗ ಸಂಘರ್ಷ ಏನು ಗವರ್ನರ್ ವರ್ಸಸ್ ಗೌರ್ಮೆಂಟ್ ಸಂಘರ್ಷ, ಇದು ಕ್ಲೈಮ್ಯಾಕ್ಸ್ ಏನಾಗ್ಬೋದು?
ಕ್ಲೈಮ್ಯಾಕ್ಸ್ ಏನಾಗ್ತದೆ, ಎಲ್ಲಿ ನ್ಯಾಯ ಇದೆ ನ್ಯಾಯಕ್ಕೆ ಜಯ ಇದೆ. ಇಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಏನು ತಪ್ಪು ಮಾಡಿಲ್ಲ, ಅವರು ಯಾವ ಆದೇಶ ಕೂಡ ಕೊಟ್ಟಿಲ್ಲ. ಆಸ್ತಿ ಕಳ್ಕೊಂಡದ್ದು ಪಾರ್ವತಮ್ಮನವರು, ಮೂಡಾರವರು ಎನ್ಕ್ರೋಚ್ ಮಾಡಿದ್ದು ಎನ್ಕ್ರೋಚ್ ಮಾಡಿದ್ದಾರೆ. ಸೊ ಅದಕ್ಕೆ ಪರಿಹಾರವನ್ನು ಕೊಟ್ಟಿದ್ದಾರೆ. ಸೊ ಪರಿಹಾರ ಕೊಡಿ ಅಂತೇಳಿ ಸಿದ್ದರಾಮಯ್ಯನವರು ಬರೆದೂ ಇರಲಿಲ್ಲ, ಇಲ್ಲ ಇವ್ರ ಕಾಲದಲ್ಲಿ ಏನೂ ಆಗಿಲ್ಲ, ಬಿ ಜೆ ಪಿಯವ್ರ ಕಾಲದಲ್ಲಿ ಕೊಟ್ಟಿದ್ದಾರೆ. ಒಂದಷ್ಟು ಫಿಫ್ಟಿ ಪರ್ಸೆಂಟ್ ಏನೋ ಕೊಟ್ಟು, ಅದು ಏನು ಫಿಫ್ಟಿ ಪರ್ಸೆಂಟ್ ಲ್ಯಾಂಡ್ ಅಲ್ಲ, ಡೆವಲಪ್ಡ್ ಏರಿಯಾ ಅಂತ ಫಿಫ್ಟಿ ಪರ್ಸೆಂಟ್ ಕೊಟ್ಟಿದ್ದಾರೆ.
ಸರಿ ತಪ್ಪು ತಪ್ಪೇ ಮಾಡಿಲ್ಲ ಅಂತ ಯಾಕೆ ಹೆದರ್ತಿದ್ದಾರೆ? ತನಿಖೆ ಆಗ್ಲಿ ಅಂತ ಕೇಳ್ತಾರೆ.
ಯಾರು ಎದುರ್ತಾ ಇರೋದು?
ಸಿ ಎಂ ಅವರು ಸರ್ ಇವರು ಸೆಟ್ರ್ ಹೇಳ್ತಾರೆ ತನಿಖೆ ಇದು, ಆ ತಪ್ಪೇ ಮಾಡಿಲ್ಲ ಅಂತ ತನಿಖೆಗೆ ಯಾಕೆ ಹೆದರ್ತಾ ಇದ್ದಾರೆ BJP ಕೊಟ್ರೆ
ಶೆಟ್ರಿಗೆ ಶೆಟ್ರಿಗೆ ಶತ್ರುಕ್ಕೆ ಎದಕ್ಕೆ ಇರಬೇಕು? ಒಂದು ಪ್ರೊಸೀಜರ್ ರೀ ಸರಿ. ತನಿಖೆ ಚೀಫ್ ಮಿನಿಸ್ಟ್ರೇ ತನಿಖೆಗೆ ಆದೇಶ ಮಾಡಿದ್ದಾರೆ I A S officers ಮಾಡಿದ್ದಾರೆ, ಕಮಿಷನ್ ಮುಂದೆನೂ ಆದೇಶ ಕೊಟ್ಟಿದ್ದಾರೆ. ಇವ್ರು ಹೋಗಿ ಇಲ್ಲೇನೇನು ಹೇಳ್ತಾರೆ ಅದನ್ನೆಲ್ಲ ಹೋಗಿ ಅಲ್ಲಿ ಕೊಡ್ಲಿ ಕಮಿಷನ್ ಮುಂದೆ. ಯಾರು ಬೇಡ ಅಂತ ಹೇಳ್ತಾರೆ? Chief Minister ಯಾವತ್ತೂ ಎದುರುವಂಥ ಸಂದರ್ಭ ಇಲ್ಲ ರೀ ಅವ್ರ ಬ್ಲಡ್ ಇಲ್ಲ ನಲವತ್ತು ವರ್ಷ ಹೋರಾಟ ಮಾಡಿದ್ದಾರೆ, ಮುಂದುವರ್ಸ್ಕೊಂಡು ಹೋಗ್ತಾರೆ.
ಅಲ್ಲಿ ಇಷ್ಟು ಬೀದಿಗಿಳಿದು ಹೋರಾಟ ಮಾಡೋದೇನಿತ್ತಂತ
ಸರ್ ಈ ವಿಚಾರದಲ್ಲಿ ಸರ್ ಸರ್, ಈ ವಿಚಾರದಲ್ಲಿ ರಾಜ್ಯಪಾಲರು ದಲಿತರು ಅನ್ನೋಂಥದ್ದು ಟ್ರಂಪ್ ಕಾರ್ಡ್ ಅನ್ನ BJP ಅವರು ಯೂಸ್ ಮಾಡ್ಕೊತಾ ಇದ್ದಾರೆ. ದಲಿತ ರಾಜ್ಯಪಾಲರ ಮೇಲೆ ಇವರು ಆಕ್ರಮಣ ಮಾಡ್ತಾ ಇದ್ದಾರೆ ಅನ್ನೋದು.
ಅವಮಾನ ಮಾಡ್ತಾರೆ
ಸಂವಿಧಾನದ ಹುದ್ದೆ ಅವ್ರನ್ನ ಅಲ್ಲಿ ಕುಡಿಸಿದೆ, ಜಾತಿ ಮೇಲಲ್ಲ.
ಅಲ್ಲ, ಈಗ ಅವ್ರ ವಿರುದ್ಧ ಎಸ್ ಸಿ ಎಸ್ ಟಿ ಕಾಯ್ದೆ ವಿರುದ್ಧ ಯಾರ್ಯಾರು ರಾಜ್ಯಪಾಲ ನಿಂದನೆ ಮಾಡಿದ್ರೆ ಅವ್ರ ವಿರುದ್ಧ ಪೊಲೀಸರು ಕೇಸ್ ದಾಖಲು ಮಾಡ್ಕೋಬೇಕು ಅಂತ ಸಿ ಟಿ ರವಿ ಹೇಳ್ತಾರೆ. ಪೊಲೀಸ್ ಯಾರ್ಯಾರು ರಾಜ್ಯಪಾಲರು ನಿಂದನೆ ಮಾಡಿದ್ದಾರೆ, ಯಾರ್ಯಾರು ರಾಜ್ಯಪಾಲರ ವಿರುದ್ಧ ಮಾತಾಡಿದ್ರೆ ಅವ್ರ ವಿರುದ್ಧ ಪೊಲೀಸರು ಸ್ವಯಂ ಪ್ರೇರಿತವಾಗಿ S C S C S T act ಅಲ್ಲಿ ಮ್, ಪ್ರಕರಣ ದಾಖಲಿಸ್ಕೋಬೇಕು ಅಂತ ಹೇಳ್ತಾರೆ.
ಈಗ ಹೊಸ ಹಾಸ್ಪಿಟ್ಲ್ ಇವ್ರು ಮಾಡಿಸಿದಾರಲ್ಲ, ಕರ್ಕೊಬಂದು ಸೇರ್ಸೋಣ.
ಕರ್ಮ is back ಅಂತ ಮತ್ತೆ BJP ಯವರು ತಮ್ಮ ಫೇಸ್ಬುಕ್ ಸಾಮಾಜಿಕ ಜಾಲತಾಣದಲ್ಲಿ ಹಾಕೋತಾ ಇದ್ದಾರೆ.
ಏನ್ ಹೇಳಿ?
ಕರ್ಮ is back ಅಂತ.
ನನಗೆ ಆ ಭಾಷೆ ಗೊತ್ತಾಗಲ್ಲ.
ಅಂದ್ರೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಅವ್ರಿಗೆ ಜೈಲಿಗೆ ಹಾಕಿದ್ರು, ಈಗ ಅವ್ರು ಹೋಗೋ ಪರಿಸ್ಥಿತಿ ಬಂತು. ಕರ್ಮ is back ಅಂತ Facebook ಸಾಮಾಜಿಕ ಜಾಲತಾಣದಲ್ಲಿ BJP ಅವರು ಹಾಕೋದು.
ಆ ಸನ್ನಿವೇಶ ರಿಪೀಟ್ ಆಗಿದೆ.
ಅವ್ರನ್ನ Congress ಅವ್ರು ಹಾಕ್ಸಿಲ್ಲ ರೀ, JDS ಅವರು. ಇದೇ ಕುಮಾರಸ್ವಾಮಿ ದೇವೇಗೌಡರೇ ಅವ್ರನ್ನ ಹಾಕ್ಸಿದ್ರು.
ಸರ್, ಈಗ ನಿನ್ನೆ ಮತ್ತೆ again Lokayukta S I T ಅವರು ಕುಮಾರಸ್ವಾಮಿ ಅವ್ರ ಮೇಲೆ ಚಾರ್ಜ್ ಶೀಟ್ ಸಲ್ಲಿಸೋಕೆ ಮತ್ತೆ ಇದನ್ನ ಮಾಡಿದ್ದಾರೆ ಸರ್. ರಾಜ್ಕುಮಾರ್ ಇದು ರಾಜ್ಯಪಾಲರ ಅನುಮತಿ ಕೇಳಿದ್ದಾರೆ.
ನನಗಿನ್ನ ಮಾಹಿತಿ ಗೊತ್ತಿಲ್ಲ, ಅದ್ರ ಬಗ್ಗೆ ತಿಳ್ಕೊಂಡು ಮಾತಾಡ್ತೀನಿ.
ಅಲ್ಲ ಹಿಂದೇನು ಇದೆ ಹಿಂದೇನು ಪಿಟಿಷನ್ ಇದೆ ಸರ್, ಅವರು ಇದರಲ್ಲಿ ಟೇಬಲ್ ಮುಂದೆ ಕೊಟ್ಟಿಲ್ಲ.
ಹೈಕಮಾಂಡ್ ಎಂಟುನೂರ ಐವತ್ತೈದು
ನನಗೆ ಮಾಹಿತಿ ನಾನು ಸುಮ್ಮನೆ ನಿಮ್ಮ ಮೇಲೆ ನಾನು ಡಿಪೆಂಡ್ ಆಗೋಕ್ಕಾಗಲ್ಲ ನಾನು ಯಾರು ಕಣ್ಣಲ್ಲಿ ನೋಡಬೇಕು ಬೇಕಾದ್ರೆ ಈ ಹೋಗೋಕ್ಕಿಂತ ಮುಂಚಿತವಾಗಿ ಏನಾದ್ರು ದಾಖಲೆ ಇದ್ರೆ ಕೊಡಿ ನಾನು ನೋಡ್ಕೊಂಡು ಮಾತಾಡ್ತೀನಿ.
ಹ್ಮ್ ಹ್ಮ್
ಸರ್, ಶಾಸಕಾಂಗ ಪಕ್ಷದ ಸಭೆ ಮುಗಿದ ತಕ್ಷಣ ಸಿಎಂ ದೆಹಲಿ ವಿಸಿಟ್ ಏನ್ ಸರ್ ವಿಶೇಷ?
ಅಲ್ಲ
ನೋಡ್ರಿ, ನಾವು ಮಾತಾಡ್ಕೊಂಡಿದ್ದೀವಿ ದೆಹಲಿಯವ್ರಿಗೆ ಪಾಪ ಅವ್ರಿಗೆ ಏನು ವಾಸ್ತವಾಂಶ ತಿಳಿಸ್ಬೇಕಲ್ಲ, ಅದಕ್ಕೆ ನಮ್ಮದು ಒಂದು ಹೋಗೋಣ ಅಂತ ಅಂದ್ಬಿಟ್ಟು ನಾವಿಬ್ರು ಮಾತಾಡ್ಕೊಂಡಿದ್ದೀವಿ ಅಷ್ಟೇ
ಅಲ್ಲ, ಈ ವಿಚಾರದಲ್ಲಿ ಹೈಕಮಾಂಡ್ ಸಿದ್ದರಾಮಯ್ಯ ಅವರನ್ನ ಸಂಪೂರ್ಣ ಬೆಂಬಲ ಮಾಡಬೇಕು ಅಂತ ಸತೀಶ್ ಜಾರಕಿಹೊಳಿ ಅವರು ಹೇಳ್ತಾರೆ ಸರ್.
ಇಡೀ ಪಕ್ಷ ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರಿಂದ ಹಿಡಿದು ರಾಜೀವ್ Rahul Gandhi ಯಿಂದ ಹಿಡಿದು ಎಲ್ಲರೂ ಕೂಡ ನಾವು ಅವ್ರ ಪರವಾಗಿ ನಿಂತಿದ್ದೀವಿ.
ಐದು ವರ್ಷ ಅವರೇ ಸಿ ಎಂ ಅಂದ್ರೆ.
ನಿಂತಿದ್ದೀವಿ ಅಂತ ಹೇಳ್ತಾ ಇದ್ದೀವಿ. ಹತ್ತು ವರ್ಷ ನಮ್ಮ ಸರ್ಕಾರ ಇರ್ತದೆ.
ಬಟ್ ಈಗ
ಸರ್ ಈಗ
ನಾನು
ಪರಮ್
ತುಂಗಭದ್ರಾ ತುಂಗಭದ್ರಾಗೆ ಸಂಬಂಧಪಟ್ಟಂತೆ ಸರ್ ತುಂಗಭದ್ರಾಗೆ ಸಂಬಂಧಪಟ್ಟಂತೆ ಸಮಾನಾಂತರ ಜಲಾಶಯವನ್ನು ನಿರ್ಮಾಣ ಮಾಡಬೇಕು ಅಂತ ಸರ್ಕಾರದ ಮುಂದೆ ಏನಾದ್ರು.
ಸಿ ಎಂ ಅವರು
ಅದಾದ್ಮೇಲೆ ನೆಕ್ಸ್ಟ್ ಮಾತಾಡೋಣ ಆ?
ಅಲ್ಲ ಅಲ್ಲ ಸರ್ ಈಗ ಒಂದು ಕನ್ಫ್ಯೂಷನ್ ಸರ್, ಈಗ ಪ- ಪರಮೇಶ್ವರ್ ಅವರು ಫಾರಿನ್ ಟೂರ್ ಹೋಗಿದ್ದೆ, ಅದು ಏನು ಹಿಂದೆ?
ಬನ್ನಿ ಇದರಲ್ಲಿ ರಾಜೀವ್ ಗಾಂಧಿ ಕಾರ್ಯಕ್ರಮದಲ್ಲಿ ಭೇಟಿ ಮಾಡೋಣ. ನಾನು ಹೋಗ್ತಾ ಇದ್ದೀನಿ.
ನೀವು ಹೋಗ್ತಾ
ಅಲ್ಲ ಸರ್ ಈಗ ಇನ್ನೊಂದು
ಯಾವಾಗ ಸರ್
ಅಲ್ಲ ಏನು ಏನು ಯಾವಾಗ ಹೋಗ್ತಾ ಇದ್ದೀರಿ ಏನು?
ತಿಳಿಸ್ತೀನಿ, ಕೋರ್ಟ್ಗೆ ಹಾಕಿದ್ದೀನಿ ಅರ್ಜಿ.
ಅಲ್ಲ ಜಾ
ಸರ್ ಈಗ ಸಿ ಎಂ ಅವರು ಡೆಲ್ಲಿಗೆ ಹೋಗ್ತಾ ಇರೋದು ಈ ನಾನ್ BJP ಸ್ಟೇಟ್ಸ್ ಏನಿದೆ ಆ ಗೌರ್ಮೆಂಟ್ಗಳನ್ನೆಲ್ಲ ಒಂದ್ ಮಾಡಬೇಕು, ಸೆಂಟ್ರಲ್ ವಿರುದ್ಧ ಹೋರಾಟ ಮಾಡಬೇಕು ಅನ್ನೋ ಪ್ಲಾನ್ ಮಾಡ್ತಿದೆ Congress ಅಂತ
ಯಾರು ಹೇಳಿದ್ರಿ? ಇಂಡಿಯಾನೇ ಒಂದಿದೆಯಲ್ಲ, ಇಂಡಿಯಾ ಗ್ರೂಪ್ ಒಕ್ಕೂಟ ಒಂದಿದೆಯಲ್ಲ.
ಹ್ಞೂ
ಎಲ್ಲ ರಾಜ್ಯಗಳಲ್ಲೂ ಗವರ್ನರ್ ಹಸ್ತಕ್ಷೇಪ ಆಗ್ತಿದೆ ಅಂತ.
ಬಾಂಗ್ಲಾ ಮಾದರಿಯಲ್ಲಿ
ಹಾ?
ಎಲ್ಲ ರಾಜ್ಯಗಳಲ್ಲೂ ಗವರ್ನರ್ ಹಸ್ತಕ್ಷೇಪ ಆಗ್ತಿದೆ ನಾನ್ BJP ಗೌರ್ಮೆಂಟ್ ಇದ್ದಲ್ಲಿ ಅದನ್ನ ಒಂದ್ ಮಾಡಬೇಕು ಸೆಂಟ್ರಲ್
ನೀವೇ ಮಾಧ್ಯಮದಲ್ಲೆಲ್ಲ ಬರೀತಾ ಇದ್ರಲ್ಲ ವೆಸ್ಟ್ ಬೆಂಗಾಲ್ ಏನಾಗ್ತಾ ಇದೆ ತಮಿಳ್ನಾಡು ಏನಾಗ್ತಾ ಇದೆ ಕೇರಳ ಏನಾಗ್ತಾ ಇದೆ, karnataka ಏನಾಗ್ತಾ ಇದೆ, ಆಲ್ ಅಪೋಸಿಷನ್ ರೋಡ್ ಸ್ಟೇಟ್ಸ್.
ಬಾಂಗ್ಲಾ ಮಾದರಿ ಫೈಟ್ ಮಾಡ್ತಾ ಇದ್ದಾರೆ.
ಅದೇ ಅಲ್ಲ ಸಿ ಎಂ ಅವ್ರು ಐದು ವರ್ಷ ಪೂರ್ತಿ ಅವಧಿ ಮಾಡ್ತಾರ ಅಂತ ಐದು ವರ್ಷ ಕಂಪ್ಲೀಟ್.
ಅಲ್ಲ ಅದನ್ನೇ ಎಲ್ಲಾನು ಸಿ ಎಂ ಅವ್ರು ಇದು ಮಾಡ್ತಿದ್ದಾರೆ ಅಂತ.
ಹತ್ತು ವರ್ಷ.